ನಾಲ್ಕು ಪಂಚಾಯತಿಗಳ ಎಲ್ಲ ಮುಖಂಡರೇ, ಕಾರ್ಯಕರ್ತರೇ, ಈ ಒಂದು ಪಕ್ಷದಲ್ಲಿ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿ ಎಲೆಕ್ಷನ್ಗೆ
ನಾಗಮಂಗಲ ಗ್ರಾಮ ಪಂಚಾಯಿತಿ ಚುನಾವಣೆಯ ಗಡಪನಾಯಕನಹಳ್ಳಿ ಕ್ಷೇತ್ರದ ಅಭ್ಯರ್ಥಿಗಳಾಗಿ ನಮ್ಮ ತಾಯಿಯವರಾದ ನಾರಾಯಣಮ್ಮ, ಕ್ರಮ ಸಂಖ್ಯೆ 4, ಗುರುತು ಬಳೆ, ಆಮೇಲೆ ಮುನಿರಾಜು NM ಕ್ರಮ ಸಂಖ್ಯೆ 5, ಬ್ಯಾಟ್ರಿ ಗುರುತು, ಆಮೇಲೆ ಕ್ರಮ ಸಂಖ್ಯೆ 10 ಎಂ ಶ್ಯಾಮಲಾ, ದ್ರಾಕ್ಷಿ ಗುರುತು. ಈ ನಮ್ಮ ಅಭ್ಯರ್ಥಿಗಳನ್ನು ಗಡಪನಾಯಕನಹಳ್ಳಿ ಗ್ರಾಮದ ಎಲ್ಲ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಬೆಂಬಲವಾಗಿ ನಿಂತಿರ್ತಕ್ಕಂಥ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳು ಹಾಗೂ ನಮ್ಮೆಲ್ಲರ ನೆಚ್ಚಿನ ಮುಖಂಡರಾಗಿರ್ತಕ್ಕಂಥ ರಾಜೀವ್ ಗೌಡಣ್ಣವರು ಕೂಡ ನಮಗೆ ಅತಿ ಹೆಚ್ಚಿನ ಸಹಕಾರ ನೀಡಿ ನಮ್ಮ ಗೆಲುವಿಗೆ ಶ್ರಮ ವಹಿಸಬೇಕಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಎನ್ ಬೈರೇಗೌಡ, ಬಸವಾಪಟ್ಟಣ ಜನರಲ್ ಕ್ಷೇತ್ರದಿಂದ ಸ್ಪರ್ಧಿಸಿದ್ದೀನಿ. ಬಸವಾಪಟ್ಟಣ ಕ್ಷೇತ್ರ ಎರಡನೇ.
ಪಿ ಚಿದಾನಂದ ಮೂರ್ತಿ, ಹಾಗೆ ಭಕ್ತರಳ್ಳಿ ಪಂಚಾಯಿತಿಯ ತೊಟ್ಲಗಾನಹಳ್ಳಿ ಕ್ಷೇತ್ರದಲ್ಲಿ ತ್ರಿವೇಣಮ್ಮ, TM Narayana ಸ್ವಾಮಿ, ಹಾಗೆ ನಮ್ಮ ಭಕ್ತರಳ್ಳಿ ಗ್ರಾಮ ಪಂಚಾಯಿತಿಯ ಕಾಕಚೊಂಡಹಳ್ಳಿ ಕ್ಷೇತ್ರದಲ್ಲಿ ಮಂಜುನಾಥ್ ಎನ್, ಸುಷ್ಮಾ ಜಿ. ಈ ಎಲ್ಲ ಅಭ್ಯರ್ಥಿಗಳು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಎಲ್ಲರೂ ಕೂಡ ನಾವೆಲ್ಲ ಶ್ರಮ ವಹಿಸಿ ಎಲ್ಲರೂ ಕೂಡ ನಾವೇ ನಿಂತಿದ್ದೀವಿ ಎಲೆಕ್ಷನ್ಗೆ ಅಂತ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ತಗೊಂಡು ಎಲ್ಲರೂ ಸೇರಿ ಇವತ್ತು ಇಷ್ಟೂ ಜನ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರಲ್ಲೂ ಮನವಿ ಮಾಡ್ತಿದ್ದೀನಿ. ಮೇಲೆ ಇವತ್ತು ಎಲ್ಲರ ಕಣ್ಣು ಇಲ್ಲಿದೆ. ಇವತ್ತು ನಾಲ್ಕು ನಾಲ್ಕು ಪಂಚಾಯತಿಗಳು ನಾವು ಗೆಲ್ಲೇಬೇಕು, ಗೆದ್ದೇ ಗೆಲ್ತೀರ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಆ ಭಗವಂತನ ಆಶೀರ್ವಾದ ಇದೆ. ನಮ್ಮ ಎಲ್ಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು, ಎಲ್ಲ ಸಂಬಂಧಿಕರುಗಳು ಕೂಡ ಖಂಡಿತ ಎಲ್ರಿಗೂ ನಿಮ್ ಸಪೋರ್ಟ್ ಇದೆ. ಯಾಕೆ ಅಂದ್ರೆ ಪ್ರತಿಯೊಬ್ಬರು ಫೋನ್ ಮಾಡಿ ಹೇಳ್ತಾವ್ರೆ, ಏನೇ ಆಗಲಿ ಅಲ್ಲಿ ಯಾರೇ ಇದ್ರೂ ಕೂಡ ನೆಂಟರುಗಳಲ್ಲಿರ್ಬೋದು, ಯಾವ ಫ್ರೆಂಡ್ ಸರ್ಕಲ್ ಅಲ್ಲಿ ಇರ್ಬೋದು, ಯಾವುದೇ ಒಂದು ಸಂಬಂಧಗಳಲ್ಲಿರ್ಬೋದು, ಎಲ್ಲರೂ ಅಷ್ಟೇ ಹೇಳ್ತಾವ್ರೆ, ಏನೇ ಆಗಲಿ ಸರಿ ನಮ್ಮವ್ರಕ ಓಟ್ ಹಾಕ್ರಿ, ಅಲ್ಲಿ ಗೆಲ್ಸ್ಕೊಳ್ರಿ, ಏನೇ ಆಗಲಿ ನಮ್ದೆಲ್ಲ ಒಂದೇ ಕುಲ. ಯಾವ ಕುಲ ಅಂತಂದ್ರೆ ಕಾಂಗ್ರೆಸ್ ಕುಲ. ನಮ್ಮ ಕಾಂಗ್ರೆಸ್ ಇವತ್ತು ಏನು ಅಭ್ಯರ್ಥಿಗಳೆಲ್ಲ ಇವತ್ತು ಕಾಂಗ್ರೆಸ್ ಪರವಾಗಿ ನಿಂತಿರೋ ಅಭ್ಯರ್ಥಿಗಳು ಇಲ್ಲಿ 16 ಜನ ಏನ್ ನಿಂತಿದ್ರು ಮಳಮಾಚನಹಳ್ಳಿ ಪಂಚಾಯತಿನಲ್ಲಿ, 14 ಗೆಲ್ಲೋಂಗ ಆಗ್ಲಿ. ನಮ್ಮ ಮಳಮಾಚನಹಳ್ಳಿ ಪಂಚಾಯತಿ ಇಲ್ಲಿ ಅಧ್ಯಕ್ಷರು ನಮ್ಮವ್ರು ಕಾಂಗ್ರೆಸ್ ಇಂದ ಒಬ್ಬರು ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರುಗಳಾಗಿ ಹೊರಹೊಮ್ಮಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಕೊಳ್ತಿದ್ದೀನಿ. ಇದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರ ಸಹಕಾರ ಕೂಡ ಇದೆ. ಯಾವುದೇ ತರದ ಒಂದು ಇದು ಕೂಡ ಬೇಡ, ಹಿಂಜರಿಕೆ ಬೇಡ. ಇಲ್ಲಿ ಹಿಂದೆಯಿಂದ 40-50 ವರ್ಷಗಳ ಕಾಲದಿಂದ. ಅಣ್ಣ, ಅಣ್ಣ ನಮಸ್ತೆ.
ದೊಡ್ಡಗಾರಹಳ್ಳಿ ಗ್ರಾಮದಲ್ಲಿ ಇವತ್ತು ಇಬ್ಬರು ಅಭ್ಯರ್ಥಿಗಳು, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಅಪ್ಲಿಕೇಶನ್ ಹಾಕಿದ್ದಾರೆ. ಮತ್ತು 100% ಎಲ್ಲ ನಮ್ಮ ಇವತ್ತು ಜಂಗಮಕೋಟೆ ಹೋಬಳಿಯ ಹಾಗೂ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳು ಬಂದು ಎಲ್ಲರೂ ಕೂಡ ಇವತ್ತು ಪ್ರತಿ ಈ ನಾಲ್ಕು ಪಂಚಾಯತಿಗಳಲ್ಲಿ ಅವರ ಗೊತ್ತಿರುವಂಥ ಸಂಬಂಧಗಳವ್ರು ಇರ್ಬೋದು, ಅವರ ಸ್ನೇಹಿತರುಗಳಿರ್ಬೋದು, ಎಲ್ರಿಗೂ ತಿಳಿಸಿ ಹೇಳ್ತಿದ್ದಾರೆ, ಏನೇ ಆಗಲಿ ನಾಲ್ಕು ನಾಲ್ಕು ಪಂಚಾಯತಿ ನಾವು ಗೆಲ್ಲಬೇಕು ಅಂತ. ವಿಶೇಷವಾಗಿ ಇವತ್ತು ಇಲ್ಲಿ ಭಕ್ತರಳ್ಳಿ ಪಂಚಾಯತಿನಲ್ಲಿ ಇಲ್ಲೇನು ಇವತ್ತು ನಾವು ಸೇರಿದ್ದೀವಿ, ಅಲ್ಲಿ 10 ಸದಸ್ಯರುಗಳಿದ್ದಾರೆ. ಅದರಲ್ಲಿ 10ಕ್ಕೆ 10 ಗೆದ್ದು ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ, ಭಕ್ತರಳ್ಳಿ ಗ್ರಾಮ ಪಂಚಾಯತಿ ಏನೇ ಆಗಲಿ ಕಾಂಗ್ರೆಸ್ ಪಂಚಾಯತಿಯಾಗಿ ಹೊರ ಹೊಮ್ಮಬೇಕು ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಕೇಳ್ಕೊಳ್ತಿದ್ದೀನಿ. ಭಗವಂತ ಒಳ್ಳೇದು ಮಾಡಲಿ. ಇಲ್ಲಿ ತ್ರಿವೇಣಮ್ಮನವರು, ಭೀಮಣ್ಣವರು, ನಾವೆಲ್ಲ ಭೀಮಣ್ಣ ಭೀಮಣ್ಣ ಅಂತೀವಿ. ನಾರಾಯಣಸ್ವಾಮಣ್ಣವರು ಇಬ್ರು ಗೆಲ್ಬೇಕು. ಇಬ್ರು ಕೂಡ ಇವತ್ತು ನಾವೆಲ್ಲರೂ ಕೂಡ, ನಾವೆಲ್ಲ ಅಣ್ಣ ತಮ್ಮಂದ್ರುಗಳು ಒಗ್ಗಟ್ಟಾಗಿ, ತಾಯಂದ್ರು ಎಲ್ಲರೂ ಸೇರಿಸಿ ನಮ್ದು ಏನೇ ಮನಸ್ಸಾಗ್ಬಿಟ್ಟಿಲ್ಲ ಮರ್ತೋಗೋಣ. ನಾವೆಲ್ಲ ಒಂದೇ ಕುಲ, ಕಾಂಗ್ರೆಸ್ ಕುಲ. ಎಲ್ಲ ನಾವೆಲ್ಲ ಕಾಂಗ್ರೆಸ್ ಅವರು ಒಗ್ಗಟ್ಟಾಗಿ ಇವತ್ತು ಎಲ್ಲರೂ ಕೂಡ ದುಡಿದು ಅವರಿಬ್ಬರನ್ನು ಗೆಲ್ಲಿಸುವಂಥ ಕೆಲಸಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲ ಕೇಳ್ಕೊಳ್ತೀನಿ. ಅದು ಒಳ್ಳೇದಾಗಲಿ. ಧನ್ಯವಾದ.